ಇಡೀ ಇಂಡಿಯಾದಲ್ಲಿ ಒಂದು ದೊಡ್ಡ ಆತಂಕ ಆಗಿದೆ ಈ ಅವ್ರಿಗೆ ಡ ಸರ್ಕಾರ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಅವ್ರು ಯಾವ ದೇಶವನ್ನು ಇರಲಿ ಅವರು ಬೂಟಿಂದ ಹೊಡೆದು ದಿಲ್ಲಿಯಲ್ಲಿ ಕುತುಬ್ ಮಿನಾರ್ ಇರಲಿ ಪಾರ್ಲಿಮೆಂಟ್ ಮುಂದೆ ಇಂಡಿಯಾ ಗೇಟ್ ಮುಂದೆ ಅವ್ರಿಗೆ ಬಟ್ಟೆಯೆಲ್ಲ ಬಿಚ್ಚಿಬಿಟ್ಟು ಅವ್ರಿಗೆ ಸುಳ್ಸಬೇಕು ಫೈರ್ ಆಗಬೇಕು ಅವ್ರ ತ ಬಾಡಿ ಮೇಲೆ ಈ ಸ ಯಾವುದು ಒಂದು ಸಮಾಜಕ್ಕೆ ಹೇಳೋಕ್ಕಾಗಲ್ಲ ಯಾಕಂದರೆ ಮುಸ್ಲಿಮ್ ಸಮಾಜಲ್ಲಿ ನಮಗೆ ಖುರಾನಲ್ಲಿ ಹೇಳುತ್ತೆ ಯಾರಿಗೂ ಒಡೆಯಂಗಿಲ್ಲ ಇಲ್ಲ ಅವ್ರಿಗೆ ಯಾವುದು ಮುಸ್ಲಿಮ್ ಇರಲಿ ಬೇರೆ ಸಮಾಜದಲ್ಲಿ ಅವ್ರಿಗೆ ಸಂಬಂಧನೇ ಇಲ್ಲ ಕಾಶ್ಮೀರ್ ಅಟ್ಯಾಕಲ್ಲಿ ಎಷ್ಟು ಜನ ಮುಸಲ್ಮಾನರು ಅದಕ್ಕೆ ಸಹಾಯ ಮಾಡಿದ್ದಾರೆ ಸರ್ವಿಸ್ ಮಾಡಿದ್ದಾರೆ ಡಾಕ್ಟರ್ಸ್ ಮುಸಲ್ಮಾನರು ಇದ್ದರು ಅದ್ರ ಸತ್ತೋಗಿರೋದನ್ನು ಮೂರು ನಾಲ್ಕು ಜನ ಅವರು ಇದ್ದಾರೆ ಒಂದು ಸಮಾಜಕ್ಕೆ ಟಾರ್ಗೆಟ್ ಮಾಡೋಕ್ಕೆ ಒಂದು ಪೊಲಿಟಿಕಲ್ ಅಜೆಂಡಾ ತೊಗೊಂಡು ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಮ್ ಮಾಡ್ಕೊಂಡೇ ಹೋಗ್ತಾರೆ ಇದು ಇದಿಂದ ಎಷ್ಟು ನಮಗೆ ಸ ಎಕ್ಸಾಂಪಲ್ ಬೇಕಾಗಿದ್ದು ಜನ ಹೋಗಿದ್ದಾರೆ ಇಪ್ಪತ್ತೆಂಟು ಜನ ಒಂದೊಂದು ಜನ ಅಲ್ಲಿ ಒಂದೊಂದು ಮನೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಾಯಿದ್ರು ಅವ್ರದ್ದು ಕಮಿಟ್ಮೆಂಟ್ಸ್ ಇಲ್ಲ ನಾ ಯಾರು ನೋಡ್ಕೊಳ್ತಾರೆ ಭಾಳ ನೋವಾಗುತ್ತೆ ಅದಕ್ಕೆ ನಾನು ಈ ಸರ್ಕಾರ ಜೊತೇಲಿ ಇದ್ದೀನಿ ಮುಂದೆ ಬರುವ ಅಕಸ್ಮಾತ್ ಏನಾದರೂ ಬೇರೆ ದೇಶಕ್ಕಾಗಿ ಹೊಡೆಯೋಂದರೆ ನಮ್ಮ ಕುಟುಂಬ ಅವರು ಟಿಪ್ಪು ಸುಲ್ತಾನ್ ಅವರು ಜೀವ ಕೊಟ್ಟಿದ್ವಿ ಭಾರತಕ್ಕಾಗಿ ಬೇರೆ ದೇಶದ್ದು ಪಾಕಿಸ್ತಾನ ಇರಲಿ ಆ ಪಾಕಿಸ್ತಾನ ಮುಂದೆ ಓದ್ಬಿಟ್ಟು ನಾವು ಹೊಡೆಯೋಕ್ಕೂ ನಾವು ಕೆಲಸ ಮಾಡೋದನ್ನು ನಾನು ನಾನು ಪ್ರಯತ್ನವೂ ಇದೆ ನನ್ನದು ಕಮಿಟ್ಮೆಂಟ್ ಕೂಡ ಇದೆ ಅದಕ್ಕಾಗಿ ಸರ್ ಕೂಗಿದೆ ಅಂದರೆ ಉದ್ದ ಬಂದರೆ ನಮಗೆ ಭಾಳ ಲಾ ಲಾಸಸ್ ಕೂಡ ಆಗುತ್ತೆ ಮತ್ತು ಆದರೆ ಕೂಡ ನಮ್ಮ ಇಂಡಿಯಾ ಮುಖ್ಯ ನಮ್ಮ ಭಾರತ ಮುಖ್ಯ ನಮ್ಮ ಹಿಂದೂಸ್ತಾನ್ ಮುಖ್ಯ ಆಗಲಿ ಲಾಸಸ್ ಜಾಬ್ ಹೋಗ್ಲಿ ನಮಗೆ ಟೆನ್ಷನ್ ಇಲ್ಲ ಅಂದರೆ ನಾವು ನಮ್ಮ ಮರ್ಯಾದೆ ಬಿಟ್ಕೊಡೋಲ್ಲ ಪಾಕಿಸ್ತಾನಿಗೆ ನಾವು ಕೊಟ್ಟಿರೋದಲ್ಲ ಭಿಕ್ಷೆ ಆ ಭಿಕ್ಷೆಯನ್ನು ವಾಪಸ್ಸನ್ನು ತೊಗೊಳ್ಬೇಕು ಆ ಸರ್ಕಾರಕ್ಕೆ ಅದು ಧೈರ್ಯ ಇರಬೇಕು ಧೈರ್ಯ ಕೊಡ್ತೀವಿ ಸರ್ಕಾರ ಅದು ವಾಪಸ್ ನಮ್ಮ ಲ್ಯಾಂಡ್ ನಮ್ಮ ಹಕ್ಕದು ಅವ್ರ ಭಿಕ್ಷೆಯಿಂದ ಉಳ್ತಾಯಿರೋದು ನಾವು ಉಳ್ಬಿಟ್ಟು ನಮ್ಮ ಇಂಡಿಯಾ ಭಾರತವ್ರಿಗೇನೋ ಅಟ್ಯಾಕ್ ಮಾಡಿದಾರೆ ಅಂದರೆ ತಕ್ಷಣವಾಗಿ ಸರ್ಕಾರ ಈ ವಾರನ್ನು ಮಾಡಿಸ್ಬೇಕು ಮಾಡಿಸ್ಬಿಟ್ಟು ಇಮಿಡಿಯೇಟಾಗಿ ಇವ್ರ ಮೇಲೆ ಆ್ಯಕ್ಷನ್ ಟೋಟಲ್ ತೊಗೊಳ್ಬೇಕು